ಸಾಮಾಜಿಕ ಜಾಲತಾಣ ವೇದಿಕೆಗಳನ್ನು ನಿಷೇಧಿಸುವ ತನ್ನ ನಿರ್ಧಾರವನ್ನು ಹಿಂತೆಗೆದುಕೊಂಡಿರುವುದಾಗಿ ನೇಪಾಳ ಸರ್ಕಾರ ಸೋಮವಾರ ತಡರಾತ್ರಿ ಘೋಷಣೆ ಮಾಡಿದೆ. ನಿಷೇಧ ತೆರವುಗೊಳಿಸುವಂತೆ ಆಗ್ರಹಿಸಿ ಭಾರೀ ಪ್ರತಿಭಟನೆ ನಡೆದ ಬೆನ್ನಲ್ಲೇ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ. ಇನ್ನು ಸಾಮಾಜಿಕ ಜಾಲತಾಣಗಳ ಮೇಲಿನ ನಿಷೇಧ ವಾಪಸ್ ಪಡೆಯಬೇಕು ಮತ್ತು ಭ್ರಷ್ಟಾಚಾರ ನಿಯಂತ್ರಿಸುವಂತೆ ಆಗ್ರಹಿಸಿ ಕಠ್ಮಂಡು ಸೇರಿದಂತೆ ನೇಪಾಳದ ವಿವಿಧೆಡೆ ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ಯುವಕರು ಜೆನ್-ಝಿ ಬ್ಯಾನರ್ ಅಡಿಯಲ್ಲಿ ನಡೆಸಿದ ಪ್ರತಿಭಟನೆ ಸೋಮವಾರ ಹಿಂಸಾಚಾರಕ್ಕೆ ತಿರುಗಿದ್ದರಿಂದ ಘಟನೆಯಲ್ಲಿ 19 ಮಂದಿ ಮೃತಪಟ್ಟಿದ್ದು, 300ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಪ್ರತಿಭಟನೆಯಲ್ಲಿ 20 ವರ್ಷ ವಯೋಮಾನದ ಮತ್ತು ಅದಕ್ಕಿಂತ ಕಡಿಮೆ ವಯಸ್ಸಿನವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು. ಅದರಲ್ಲಿ ವಿದ್ಯಾರ್ಥಿಗಳು ಶಾಲಾ ಸಮವಸ್ತ್ರ ಧರಿಸಿಯೇ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಫೇಸ್ಬುಕ್, ವಾಟ್ಸ್ಆಪ್, ಯೂಟ್ಯೂಬ್, ಎಕ್ಸ್ ಸೇರಿದಂತೆ 26 ಸಾಮಾಜಿಕ ಜಾಲತಾಣ ವೇದಿಕೆಗಳನ್ನು ಕಳೆದ ಸೆಪ್ಟೆಂಬರ್ 5ರಂದು ನೇಪಾಳ ಸರ್ಕಾರ ನಿಷೇಧಿಸಿತ್ತು. ಸಚಿವ ಸಂಪುಟದಲ್ಲಿ ಇತ್ತೀಚೆಗೆ ಕೈಗೊಂಡ ನಿರ್ಧಾರದ ಅನ್ವಯ ಸಾಮಾಜಿಕ ಜಾಲತಾಣಗಳ ನೋಂದಣಿಯನ್ನು ಕಡ್ಡಾಯಗೊಳಿಸಲಾಗಿತ್ತು. ಆದರೆ ಜಾಲತಾಣಗಳ ನೋಂದಣಿಯಾಗದ ಕಾರಣಕ್ಕೆ ನೇಪಾಳ ಸರ್ಕಾರ ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಿತ್ತು. ನಕಲಿ ಖಾತೆಗಳ ಮೂಲಕ ದ್ವೇಷ ಭಾಷಣ, ಸುಳ್ಳು ಸುದ್ದಿಯನ್ನು ಹಬ್ಬಿಸಲು ಸಾಮಾಜಿಕ ಜಾಲತಾಣಗಳನ್ನು ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಹಾಗಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಸರ್ಕಾರ ಸಮರ್ಥಿಸಿಕೊಂಡಿತ್ತು. ಆದರೆ ಸಾಮಾಜಿಕ ಜಾಲತಾಣ ವೇದಿಕೆಗಳ ಮೇಲೆ ನಿಷೇಧ ಹೇರುವ ಮೂಲಕ ಸರ್ಕಾರ ಜನರ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲು ಮುಂದಾಗಿದೆ ಎಂದು ನೇಪಾಳದ ಯುವ ಜನತೆ ಆರೋಪಿಸಿದೆ. ಇದಕ್ಕೆ ಪೂರಕವೆನ್ನುವಂತೆ ಟಿಕ್ಟಾಕ್ನಲ್ಲಿ Nepokid ಹೆಸರಿನ ಅಭಿಯಾನ ಶುರುವಾಗಿರುವುದು ಪ್ರತಿಭಟನಾಕಾರರ ಆಕ್ರೋಶವನ್ನು ಮತ್ತಷ್ಟು ಹೆಚ್ಚಿಸಿದೆ. ಜನಸಾಮಾನ್ಯರ ಮಕ್ಕಳ ಪರಿಸ್ಥಿತಿ ಹಾಗೂ ರಾಜಕಾರಣಿಗಳ ಮಕ್ಕಳ ಐಷಾರಾಮಿ ಬದುಕನ್ನು ಹೋಲಿಕೆ ಮಾಡುವಂತ ವಿಡಿಯೋಗಳು Nepokid ಅಭಿಯಾನದ ಹೆಸರಿನಲ್ಲಿ ಟಿಕ್ಟಾಕ್ ಹರಿದಾಡುತ್ತಿದೆ. ಇದು ರಾಜಕಾರಣಿಗಳ ಭ್ರಷ್ಟಾಚಾರದ ವಿರುದ್ಧ ಯುವ ಜನರ ಹೋರಾಟದ ಕಿಚ್ಚು ಹೆಚ್ಚಿಸಿದೆ. ನಮ್ಮ ಹೋರಾಟ ಸಾಮಾಜಿಕ ಜಾಲತಾಣಗಳ ನಿಷೇಧ ಹಿಂಪಡೆಯುವುದಕ್ಕೆ ಮಾತ್ರವಲ್ಲ, ಭ್ರಷ್ಟಾಚಾರದ ವಿರುದ್ಧ ಎಂದು ಪ್ರತಿಭಟನಾಕಾರರು ಹೇಳಿದ್ದಾರೆ. ನೇಪಾಳದ ಪ್ರಧಾನಮಂತ್ರಿ ಕೆಪಿ ಶರ್ಮಾ ಓಲಿ ದೇಶದಲ್ಲಿ ನಡೆದಿರುವ ಭಾರೀ ಪ್ರತಿಭಟನೆ ಕುರಿತು ಪ್ರಕಟಣೆ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಜೆನ್-ಝಿ ತಲೆಮಾರಿನವರು ಕರೆ ನೀಡಿದ ಪ್ರತಿಭಟನೆ ವೇಳೆ ಸಂಭವಿಸಿದ ದುಃಖದ ಘಟನೆ ನನ್ನ ಮನಸ್ಸಿಗೆ ತುಂಬಾ ಆಘಾತ ತಂದಿದೆ. ನಮ್ಮ ಮಕ್ಕಳು ತಮ್ಮ ಬೇಡಿಕೆಗಳನ್ನು ಶಾಂತಿಯುತವಾಗಿ ವ್ಯಕ್ತಪಡಿಸುತ್ತಾರೆ ಎಂಬ ವಿಶ್ವಾಸ ನಮಗಿತ್ತು. ಆದರೆ ಕೆಲವು ಸ್ವಾರ್ಥಪರ ಗುಂಪುಗಳು ಈ ಪ್ರತಿಭಟನೆಯಲ್ಲಿ ನುಗ್ಗಿರುವುದರಿಂದ ಪರಿಸ್ಥಿತಿ ಹದಗೆಟ್ಟು ನಾಗರಿಕರ ಜೀವಹಾನಿಯಂತಹ ದುಃಖಕರ ಘಟನೆ ಸಂಭವಿಸಿದೆ. ನಾವು ಸಾಮಾಜಿಕ ಜಾಲತಾಣಗಳ ವಿರೋಧಿಗಳಲ್ಲ, ಆದರೆ ನೇಪಾಳದಲ್ಲಿ ಹಣ ಸಂಪಾದಿಸಿ ಇಲ್ಲಿನ ಕಾನೂನಿಗೆ ಬದ್ಧರಾಗುವುದಿಲ್ಲ ಎನ್ನುವವರನ್ನು ಸಹಿಸಲು ಸಾಧ್ಯವಿಲ್ಲ. ಸರ್ಕಾರ ಸಾಮಾಜಿಕ ಮಾಧ್ಯಮ ಬಳಕೆಯನ್ನು ನಿಲ್ಲಿಸುವ ಪರವಾಗಿರಲಿಲ್ಲ ಮತ್ತು ಅದನ್ನು ಬಳಸಲು ಅನುಕೂಲಕರ ವಾತಾವರಣವನ್ನು ಖಚಿತಪಡಿಸುತ್ತದೆ. ಇದಕ್ಕಾಗಿ ನಿರಂತರ ಪ್ರತಿಭಟನೆ ನಡೆಸಬೇಕಾಗಿರಲಿಲ್ಲ ಮತ್ತು ಈ ಪರಿಸ್ಥಿತಿ ಮುಂದುವರಿಯಲು ಸರ್ಕಾರ ಅವಕಾಶ ನೀಡುವುದಿಲ್ಲ. ಇಂದಿನ ಸಂಪೂರ್ಣ ಘಟನೆಯ ಹಾನಿ, ಅದರ ಸ್ಥಿತಿ ಮತ್ತು ಕಾರಣಗಳನ್ನು ತನಿಖೆ ಮಾಡಿ ವಿಶ್ಲೇಷಿಸುವಂತೆ ಒಂದು ತನಿಖಾ ಸಮಿತಿಯನ್ನು ರಚಿಸಲಾಗುವುದು. ಆ ಸಮಿತಿ 15 ದಿನಗಳ ಒಳಗೆ ವರದಿ ಸಲ್ಲಿಸಿ ಇಂತಹ ಅಪಘಾತಗಳು ಭವಿಷ್ಯದಲ್ಲಿ ಸಂಭವಿಸದಂತೆ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಶಿಫಾರಸು ಮಾಡಲಿದೆ ಎಂಬುದಾಗಿ ನಾನು ನಿಮಗೆ ಭರವಸೆ ನೀಡುತ್ತೇನೆ ಎಂದು ಹೇಳಿದ್ದಾರೆ. ಜನರೇಷನ್ ಜಿ ಅಥವಾ ಜೆನ್ ಜಿ ಎಂದರೆ ಸುಮಾರು 1997ರಿಂದ 2012ರವರೆಗೆ ಹುಟ್ಟಿದವರನ್ನು ಸೂಚಿಸುತ್ತದೆ. ಇವರು ಮಿಲೇನಿಯಲ್ಸ್ ಅಂದರೆ ಜನರೇಷನ್ ವೈ ನಂತರದ ತಲೆಮಾರಿನವರು ಮತ್ತು ಜನರೇಷನ್ ಅಲ್ಫಾಗೆ ಮೊದಲು ಹುಟ್ಟಿದವರು. ಜನರೇಷನ್ ಜಿ ಎಂದರೆ ಇಂದಿನ ನವ ಪೀಳಿಗೆಯ ಹುಡುಗ ಹುಡುಗಿಯರದ್ದು ಒಂದು ರೀತಿಯ ವಿಭಿನ್ನ ಜೀವನ ಶೈಲಿ. ಎಲ್ಲ ಕೆಲಸಗಳಲ್ಲಿಯೂ ವೇಗ ಮತ್ತು ಆಕ್ರಮಣಶೀಲತೆಯನ್ನು ಇಷ್ಟಪಡುವವರೇ ಹೆಚ್ಚು. ಜೆನ್ ಜಿ ಕಾಲದವರು ತುಂಬಾ ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡುವವರಾಗಿದ್ದು ಪ್ರೀತಿ, ಪ್ರೇಮ ಎಂದು ಸಮಯ ವ್ಯರ್ಥ ಮಾಡಲು ಬಯಸುವುದಿಲ್ಲ. ಇವರು ಬಾಲ್ಯದಿಂದಲೇ internet, smartphone, YouTube, social media ಬಳಸಿದ್ದು ತಾಂತ್ರಿಕತೆಯಲ್ಲಿ ನಿಪುಣರಾಗಿರುತ್ತಾರೆ ಎಂದೇ ಹೇಳಬಹುದು. ಈ ತಲೆಮಾರಿನವರು ಡಿಜಿಟಲ್ ಯುಗದಲ್ಲಿ ಜನಿಸಿದ್ದು ತಮ್ಮ ಬಾಲ್ಯದಿಂದಲೇ ತಂತ್ರಜ್ಞಾನವನ್ನು ಬಹುಮಾನವಾಗಿ ಬಳಸುತ್ತಿರುವ ಮೊದಲ ತಲೆಮಾರು ಎಂದು ಪರಿಗಣಿಸಲಾಗುತ್ತದೆ. ಜೆನ್ ಜಿ ತಲೆಮಾರಿನವರು ಹಿಂದಿನ ಪೀಳಿಗೆಯವರ ತರ ತಮ್ಮ ಜೀವನದ ಅತ್ಯಮೂಲ್ಯ ಮಹತ್ವದ ನಿರ್ಧಾರ ಕೈಗೊಳ್ಳುವ ಹಕ್ಕನ್ನು ಇನ್ನೊಬ್ಬರ ಕೈಗೆ ಕೊಟ್ಟು ಅವರ ಜೀವನದಲ್ಲಿರುವ ಹುಡುಗ ಅಥವಾ ಹುಡುಗಿಯ ಭವಿಷ್ಯವನ್ನು ಯಾವುದೇ ಕಾರಣಕ್ಕೂ ಕೊಲೆ ಮಾಡಲು ಬಯಸುವುದಿಲ್ಲ. ಇವರು ಸ್ವತಂತ್ರ ಅಭಿಪ್ರಾಯ ಹೊಂದಿದ್ದು ತಮ್ಮ ವ್ಯಕ್ತಿತ್ವವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಹೆದರುವುದಿಲ್ಲ. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿರುವ ಇವರಿಗೆ ತಾವು ಬಯಸುವ ಬದುಕು ಹಾಗೂ ಬದುಕುವ ಹಕ್ಕು ಮುಖ್ಯ. ಅವರಿಗೆ ವೃತ್ತಿ ಆಯ್ಕೆಗಿಂತ ಮೊದಲೇ ಅವರ ಜೀವನ ಶೈಲಿ, ಮೌಲ್ಯಗಳು ಪ್ರಾಮುಖ್ಯವಾಗಿವೆ. ಬಹಳಷ್ಟು ಹುಡುಗ ಹುಡುಗಿಯರು ಈಗ ಕಾರ್ಪೊರೇಟ್ ಉದ್ಯೋಗಗಳ ಹೊರತಾಗಿಯೇ freelancing, smart apps, creative media ಅಥವಾ ಸಾಮಾಜಿಕ ಚಳವಳಿಗಳಲ್ಲಿ ತೊಡಗಿಕೊಂಡಿದ್ದಾರೆ. ವಿದ್ಯಾರ್ಥಿ ಜೀವನದಲ್ಲಿ ಗೂಗಲ್ ಆಪ್ಗಳು, ಆನ್ಲೈನ್ ಕಲಿಕೆಗಳಲ್ಲಿ ತೊಡಗಿದ ಇವರು ಪರಿಸರ, ಲಿಂಗ ಸಮಾನತೆ, ಮಾನಸಿಕ ಆರೋಗ್ಯ ಸೇರಿದಂತೆ ಇತ್ಯಾದಿ ವಿಷಯಗಳಲ್ಲಿ ಸಂವೇದನಾಶೀಲರಾಗಿರುತ್ತಾರೆ. ಜೆನ್ಜಿ ಕಾಲದವರು ಸಾಮಾಜಿಕ ನ್ಯಾಯಕ್ಕಾಗಿ ಧ್ವನಿ ಎತ್ತುವುದು ಮಾತ್ರವಲ್ಲದೆ ಆನ್ಲೈನ್ ಮೂಲಕ ಚಳವಳಿಗಳನ್ನು ಕೂಡ ನಡೆಸುತ್ತಾರೆ. ಇವರು ಸ್ವತಂತ್ರ ಚಿಂತನೆ, ವಿಭಿನ್ನತೆ, ಸ್ವಾತಂತ್ರ್ಯ ಬಯಸುವುದರೊಂದಿಗೆ ಸಮಾನ ಮನಸ್ಕರೊಂದಿಗೆ ಸಂಪರ್ಕ ಬೆಳೆಸಲು ಇಷ್ಟಪಡುತ್ತಾರೆ. ಇವರು TikTok, Instagram reels, YouTube shorts ಮಾದರಿಯ ವಿಷಯವನ್ನು ಹೆಚ್ಚು ಇಷ್ಟಪಡುತ್ತಾರೆ. ಇವರು ಹಳೆಯ ಪರಂಪರೆಯ ಹಾದಿಗೆ ಸೇರುವ ಬದಲು ಹೊಸದನ್ನು ಶೋಧಿಸುವ ಮನೋಭಾವ.
ಸ್ವಭಾವದವರಾಗಿರುತ್ತಾರೆ. ಇವರು ಮೆಸೇಜಿಂಗ್ ಆಪ್ಗಳು, ಇಮೋಜಿ, ಮೀಮ್ಸ್ ಮತ್ತು ವಿಡಿಯೋ ಬಳಕೆಯಿಂದ ಹೆಚ್ಚಾಗಿ ಸಂವಹನ ನಡೆಸುತ್ತಾರೆ. ಅಧಿಕೃತ ಭಾಷೆಗಿಂತ ನೈಸರ್ಗಿಕ, ವಿನೋದ ಭರಿತ ಶೈಲಿಯನ್ನು ಇಷ್ಟಪಡುತ್ತಾರೆ. ಜೆನ್ಸಿ ಯುವತಿಯರು ತಮ್ಮ ಜೀವನ ಶೈಲಿ, ಕನಸುಗಳು ಹಾಗೂ ಮೌಲ್ಯಗಳಲ್ಲಿ ಬಹುಪಾಲು ಹೊಸತನ್ನು ತರುತ್ತಿದ್ದಾರೆ. ಮೊಬೈಲ್, ಇಂಟರ್ನೆಟ್ ಆಪ್ಗಳು, ಸೆಲ್ಫ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಹೆಚ್ಚಿನ ನಿಪುಣತೆ ಹೊಂದಿರುತ್ತಾರೆ. ಟ್ರೆಡಿಷನಲ್ ಹಾದಿಗಳನ್ನು ಬಿಟ್ಟು ಹೊಸ ಪಥಗಳಲ್ಲಿ ನಡೆಯಲು ಧೈರ್ಯ ಹೊಂದಿದ್ದಾರೆ. ತಮ್ಮ ಕನಸುಗಳಿಗಾಗಿ ಕುಟುಂಬ, ಸಮಾಜದ ನಿರೀಕ್ಷೆಗಳೊಂದಿಗೆ ಬದಲಾವಣೆಯ ಹೊಣೆ ಹೊರುತ್ತಿದ್ದಾರೆ. ಜೆನ್ಸಿ ಯುವತಿಯರು ಸ್ವತಂತ್ರ ಚಿಂತನಶೀಲರು, ತಂತ್ರಜ್ಞಾನದಲ್ಲಿ ನಿಪುಣರು, ಸಾಮಾಜಿಕವಾಗಿ ಜಾಗರೂಕರಾಗಿದ್ದು ತಾವು ಬಯಸುವ ಬದುಕು ಕಟ್ಟಿಕೊಳ್ಳುವ ಧೈರ್ಯವಿರುವವರು. ಇವರು ಭಾರತ ಮತ್ತು ವಿಶ್ವದ ಭವಿಷ್ಯ ರೂಪಿಸುವ ಮಹತ್ವದ ಶಕ್ತಿಯಾಗಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಇವತ್ತಿನ ಸಮಾಜವು ಅಪರೂಪದ ಬದಲಾವಣೆಗಳ ಹಾದಿಯಲ್ಲಿ ಸಾಗುತ್ತಿದೆ. ಈ ಬದಲಾವಣೆಗೆ ಇಂಧನವಾಗಿರುವವರು ಜೆನ್ಸಿ ಯುವಕ ಯುವತಿಯರು. ಸುಮಾರು 1997ರಿಂದ 2012ರ ನಡುವೆ ಜನಿಸಿದ ಈ ತಲೆಮಾರಿನ ಹೆಣ್ಣು ಮಕ್ಕಳು ತಮ್ಮದೇ ಆದ ಸ್ಪಷ್ಟವಾದ ಗುರಿ, ಧೈರ್ಯ ಮತ್ತು ತಂತ್ರಜ್ಞಾನದ ಪ್ರಭಾವದಿಂದ ಹೊಸ ಯುಗವನ್ನು ರೂಪಿಸುತ್ತಿದ್ದಾರೆ. ಇವರು ತಂತ್ರಜ್ಞಾನವನ್ನು ಬದುಕಿನ ಭಾಗವಾಗಿಸಿಕೊಂಡಿದ್ದಾರೆ. ಶಾಲೆ ಕಾಲೇಜುಗಳನ್ನು ಮೀರಿ ಆನ್ಲೈನ್ ಕೋರ್ಸ್ಗಳು, ವೆಬಿನಾರ್ಗಳು, ಟೆಡ್ ಟಾಕ್ಗಳು, ಕಾಗ್ನಿಟಿವ್ ತರಬೇತಿಗಳ ಮೂಲಕ ತಮ್ಮ ಕಲಿಕೆಯನ್ನು ಮುಂದುವರಿಸುತ್ತಿದ್ದಾರೆ. ಅವರ ಗುರಿ ಒಂದು ಸರಳ ಡಿಗ್ರಿ ಪಡೆಯುವುದಲ್ಲ, ಅರ್ಥಪೂರ್ಣ ಜ್ಞಾನ ಪಡೆದು ಸಮಾಜದಲ್ಲಿ ಬದಲಾವಣೆ ತರುವುದಾಗಿದೆ. ಜೆನ್ಸಿ ಯುವ ಜನತೆ ತಂತ್ರಜ್ಞಾನದಿಂದಾಗಿ ಗ್ಲೋಬಲ್ ಸಿಟಿಸನ್ ಆಗಿದ್ದಾರೆ. ಅವರ ಕನಸುಗಳು ಖಾಸಗಿಯಾಗಿ ಇಲ್ಲ, ಅವು ಸಾರ್ವಜನಿಕವಾಗಿವೆ. ಇವರೆಲ್ಲರೂ ಸೇರಿ ಒಂದು ಸಮಾನತೆ, ಗೌರವ, ಜ್ಞಾನದಿಂದ ಕೂಡಿದ ಭವಿಷ್ಯವನ್ನು ಕಟ್ಟುತ್ತಿದ್ದಾರೆ. ಇವತ್ತಿನ ಪೋಷಕರು, ಶಿಕ್ಷಕರು ಮತ್ತು ಸಮಾಜ ಸೇರಿದಂತೆ ಸರ್ಕಾರ ಕೂಡ ಈ ತಲೆಮಾರಿಗೆ ಪ್ರೋತ್ಸಾಹ ನೀಡಬೇಕು. ಅವರ ಧೈರ್ಯವನ್ನು ಒಪ್ಪಿಕೊಂಡು ಅವರ ಕನಸುಗಳಿಗೆ ಬೆಂಬಲ ನೀಡುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯೂ ಆಗಿದೆ.